ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ. ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ 3ರ ಅಭ್ಯಾಸವನ್ನು ಮುಂದುವರಿಸುವ. ಇವಾಗ ನಾವು block 1ರಲ್ಲಿ ಅಭ್ಯಾಸವನ್ನು ಮಾಡ್ತಾ ಇದ್ದೇವೆ. block 1ರಿಂದ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ ಸ್ನೇಹಿತರೆ. ಮೊದಲ ಮುಖ್ಯವಾದ ಪ್ರಶ್ನೆ ಭಾರತ ಸಂವಿಧಾನದ ರಚನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಂತರ ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಇನ್ನು ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು, ಅದರಲ್ಲಿ ಕೂಡ ನಾನು ಪಾಯಿಂಟ್ಸ್ಗಳನ್ನೆಲ್ಲ ತಿಳಿಸ್ಕೊಟ್ಟಿದ್ದೇನೆ. ಅದನ್ನು ಪಾಯಿಂಟ್ಸನ್ನು ಪಾಯಿಂಟ್ಸ್ ಬುಕ್ ಅಂತ ನೀವು ಮಾಡ್ಕೊಂಡಿದ್ರೆ ಅದರಲ್ಲಿ ಬರೀಲಿ, ಇಲ್ಲ ಅಂತಾದರೆ ಪುಸ್ತಕದಲ್ಲಿ ಗುರುತನ್ನು ಹಾಕ್ಕೊಂಡು ಓದ್ತೀರಿ ಅಂತಾದರೆ ಅದೇ ರೀತಿ ಆದರೂ ಕೂಡ ಮಾಡ್ಕೊಳ್ಳಿ. ನಂತರ ಘಟಕ 4 ರಾಜ್ಯನೀತಿ ನಿರ್ದೇಶನ ತತ್ವಗಳು ಮತ್ತು ಮೂಲಭೂತ ಹಕ್ಕು ಮತ್ತು ರಾಜ್ಯನೀತಿ ನಿರ್ದೇಶನ ತತ್ವಗಳಿಗಿರುವ ಸಂಬಂಧ, ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದನ್ನು ಈಗಾಗಲೇ ನಾನು ವಿಡಿಯೋವನ್ನು ಮಾಡಿ ನಿಮಗೆ ಕಳಿಸಿದ್ದೆ. ಇವತ್ತು ನಾವು ನೋಡುವಂಥದ್ದು ಘಟಕ 5ರಲ್ಲಿ ಬರುವಂತಹ ಭಾರತ ಸಂಯುಕ್ತ ವ್ಯವಸ್ಥೆ. ಭಾರತ ಸಂಯುಕ್ತ ವ್ಯವಸ್ಥೆ 2023ರ ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಭಾರತ ಸಂಯುಕ್ತ ವ್ಯವಸ್ಥೆ, ಪುಟ ಸಂಖ್ಯೆ 44ರಲ್ಲಿದೆ ನೋಡಿ. ಭಾರತ ಸಂಯುಕ್ತ ಪದ್ಧತಿಯ ಅರ್ಥ ಅಂತ ಕೇಳ್ತಾರೆ. ಆವಾಗ ನಾವು ಅದರ ಪಾಯಿಂಟ್ಸ್ಗಳನ್ನೆಲ್ಲ ಬರೆದು ಅದರ ಮೊದಲಿಗೆ ಅರ್ಥವನ್ನು ಬರಿಬೇಕು, ನಂತರ ಪಾಯಿಂಟ್ಸನ್ನು ಬರಿತಾ ಹೋಗುವ. ಸಂಯುಕ್ತ ಪದ್ಧತಿ ಅಂದರೆ ಏನು? ನಮ್ಮ ಸಂವಿಧಾನದ ರಚನಾಕಾರರು ನಮ್ಮ ಸಮಾಜದಲ್ಲಿ ಇದ್ದಂತಹ ಭಿನ್ನತೆಗಳನ್ನು ಅರ್ಥ ಮಾಡಿಕೊಂಡು, ಒಂದು ವೇಳೆ ಈ ಭಿನ್ನತೆಯಲ್ಲೂ ಅಂದರೆ ಈಗ ಒಂದು ಭಾಷೆ ಇರ್ಬೋದು, ಧರ್ಮ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಬುಡಕಟ್ಟು ಇತ್ಯಾದಿಗಳಲ್ಲಿ ಇರುವಂಥದ್ದು ಭಿನ್ನತೆಗಳನ್ನು ನೋಡಿಕೊಂಡು ಅದನ್ನು ತಿಳ್ಕೊಂಡು ಏಕತೆಯನ್ನು ಸಾಧಿಸಬೇಕಾದರೆ ಒಂದು ಸಂಯುಕ್ತ ವ್ಯವಸ್ಥೆಯೊಂದೇ ಅದಕ್ಕೆ ಒಳ್ಳೆಯದು. ಅದು ಸಂಯುಕ್ತ ವ್ಯವಸ್ಥೆಯಿಂದ ಏಕರೂಪತೆಯನ್ನು ತರ್ಬೋದು. ಅಂದರೆ ಈಗ ನಮ್ಮ ಈ ಜಗತ್ತಿನಲ್ಲಿ ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಸಂಸ್ಕೃತಿ, ಬೇರೆ ಬೇರೆ ಭಾಷೆ ಎಲ್ಲ ಕೂಡ ಬೇರೆ ಬೇರೆ ಆಗಿರುವಂಥ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಒಂದೇ ರೀತಿಯಲ್ಲಿ ಕಾಣಬೇಕು, ಏಕತೆಯ ಭಾವನೆಯನ್ನು ತರಬೇಕು, ಏಕತೆಯನ್ನು ಸಾಧಿಸಬೇಕು ಅಂತ ಹೇಳಿ ಮಾಡಿರುವಂತಹ ಒಂದು ವ್ಯವಸ್ಥೆಯೇ ಸಂಯುಕ್ತ ವ್ಯವಸ್ಥೆಯ ಪದ್ಧತಿ. ಆ ಸಾಧನೆಯಿಂದ ಅದನ್ನು ಆ ರೀತಿ ಏಕತೆಯನ್ನು ತರ್ಬೋದು ಎನ್ನುವಂತಹ ಒಂದು ಕಾರಣವನ್ನು ಹೇಳ್ತಾರೆ. ಇನ್ನು ಮುಖ್ಯವಾಗಿ ಇದರ ಅರ್ಥ ಅಂತ ನೋಡಿದರೆ, ಭಾರತದ ಸಂಯುಕ್ತ ಪದ್ಧತಿ ಅಂದರೆ ಅರ್ಥ, ಸರಕಾರವು ಪ್ರಸ್ತುತ ತುಂಬ ಜನಪ್ರಿಯ ವ್ಯವಸ್ಥೆಯಾಗಿದೆ. ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಕಂಡುಬರುವಂತಹ ಒಕ್ಕೂಟ ಸರಕಾರ ಎರಡು ಸ್ತರದ ಸರಕಾರ ವ್ಯವಸ್ಥೆಯನ್ನು, ಅಂದರೆ ಕೇಂದ್ರದಲ್ಲಿ ಮತ್ತು ರಾಜ್ಯಗಳ ಮಟ್ಟದಲ್ಲಿ ಸರಕಾರ ಇರುವುದನ್ನು ಕಾಣ್ಬೋದು. ಇದು ಲಿಖಿತ ಮತ್ತು ಕಠಿಣ ಸಂವಿಧಾನವನ್ನು ಬಯಸುವುದರ ಜೊತೆಗೆ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅಧಿಕಾರದ ವಿಭಜನೆ ಮತ್ತು ಶ್ರೇಷ್ಠ ನ್ಯಾಯಾಲಯದ ಅಸ್ತಿತ್ವವನ್ನು ಕೂಡ ಅದು ಬಯಸ್ತದೆ ಎನ್ನುವಂಥದ್ದು. ನೀವು ಈ ರೀತಿಯಾಗಿ ಅರ್ಥವನ್ನು ಬರೀರಿ. ನಂತರ ಅಲ್ಲಿ 5 ಅಂಕಕ್ಕೆ ಬಂದಾಗ ಅಷ್ಟು ಬರೆದು ನಾವು ಬರಿಬೇಕು. ಒಟ್ಟಾರೆ ಒಕ್ಕೂಟದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ವಿಷಯಗಳಲ್ಲಿ ವಿಭಜನೆಯನ್ನು ಕಾಣ್ತವೆ. 3 ಒಕ್ಕೂಟದ ವ್ಯವಸ್ಥೆಯಲ್ಲಿ 3 ಲಕ್ಷಣಗಳನ್ನು ಹೊಂದಿದೆ. ಭಾರತದ ಸಂಯುಕ್ತ ವ್ಯವಸ್ಥೆಯ ಒಕ್ಕೂಟದಲ್ಲಿ ಒಂದು ಸಂವಿಧಾನದ ಶ್ರೇಷ್ಠತೆ, ಸಂವಿಧಾನದ ಶ್ರೇಷ್ಠತೆ. 2, ನಿರ್ಧರಿತ ಕ್ಷೇತ್ರಗಳಲ್ಲಿ ಅಧಿಕಾರದ ವಿಭಜನೆ, ನಿರ್ಧರಿಸಿದ ಕ್ಷೇತ್ರದಲ್ಲಿ ಅಧಿಕಾರದ ವಿಭಜನೆ. 3, ಒಕ್ಕೂಟದ ನ್ಯಾಯಾಂಗ, ಒಕ್ಕೂಟದ ನ್ಯಾಯಾಂಗ. ಸಂಯುಕ್ತ ವ್ಯವಸ್ಥೆಯ ಸ್ವರೂಪಗಳನ್ನು ನೋಡುವ. ಸಂಯುಕ್ತ ವ್ಯವಸ್ಥೆಯ ಸ್ವರೂಪಗಳು ಕೆಲವೊಂದು ತತ್ವಗಳನ್ನು ಅದರಲ್ಲಿ ನಾವು ಕಾಣ್ತೇವೆ. ಇಲ್ಲಿ ಎರಡು ಬಗೆಯ ಸರ್ಕಾರಗಳನ್ನು ಕಾಣ್ಬೋದು, ಒಂದು ಕೇಂದ್ರ ಸರ್ಕಾರ ಮತ್ತೊಂದು ರಾಜ್ಯ ಸರ್ಕಾರ ಎನ್ನುವಂಥದ್ದು. ಸಂಯುಕ್ತ ವ್ಯವಸ್ಥೆಯ ಸ್ವರೂಪ ಅಂದರೆ ಈಗ ಅವರು ಸಂಯುಕ್ತ ಪದ್ಧತಿಯ ಅರ್ಥ ಅಂತ ಕೇಳ್ತಾರೆ. ಆವಾಗ ನಾವು ಎಲ್ಲ ಪಾಯಿಂಟ್ಸ್ ನಮಗೆ ಏನೆಲ್ಲ ನೆನಪಿದೆ ಅದನ್ನೆಲ್ಲ ಬರೀತಾ ಹೋಗಬೇಕು. ಒಂದು ಒಕ್ಕೂಟ ವ್ಯವಸ್ಥೆಯ 3 ಲಕ್ಷಣವನ್ನು ಬರೆಯಿರಿ. ಸಂವಿಧಾನದ ಶ್ರೇಷ್ಠತೆ, ನಿರ್ಧರಿತ ಕ್ಷೇತ್ರಗಳಲ್ಲಿ ಅಧಿಕಾರದ ವಿಭಜನೆ, ಒಕ್ಕೂಟ ನ್ಯಾಯಾಂಗ ಅಂತ ಬರೆಯಿರಿ. ಆಮೇಲೆ ಸಂಯುಕ್ತ ವ್ಯವಸ್ಥೆಯ ಸ್ವರೂಪದ ಕೆಲವೊಂದು ತತ್ವಗಳು. ಎರಡು ಬಗೆಯ ಸರಕಾರಗಳು, ಎರಡು ಬಗೆಯ ಸರಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ. ಎರಡು ಸರಕಾರಗಳ ನಡುವೆ ಅಧಿಕಾರಗಳು ಸಂವಿಧಾನದ ಮೂಲಕವೇ ಹಂಚಿಕೆ ಆಗಿರುತ್ತದೆ. ಎರಡು ಬಗೆಯ ಸರಕಾರಗಳಿಗೆ ತನ್ನದೇ ಆದ ಬೇರೆ ಬೇರೆ ಕ್ಷೇತ್ರಗಳಿವೆ. ಎರಡು ಸರಕಾರಗಳು ಸ್ವಯಂ ಕಾರ್ಯವನ್ನು ನಿರ್ವಹಿಸಬೇಕು. ರಾಷ್ಟ್ರದ ನೀತಿಗಳನ್ನು ಅನುಷ್ಠಾನಗೊಳಿಸುವುದರಲ್ಲಿ ರಾಷ್ಟ್ರವು ರಾಜ್ಯಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಕೊನೆಯದಾಗಿ, ರಾಷ್ಟ್ರದ ಯಾವುದೇ ನಾಗರಿಕರಿಗೂ ಸರಕಾರಗಳ ಕಾರ್ಯನಿರ್ವಹಣೆ ಹಾಗೂ ಅಧಿಕಾರದ ಬಗ್ಗೆ ತಕರಾರಿದ್ದರೆ ಅವುಗಳು ನ್ಯಾಯಾಂಗದಲ್ಲಿ ನಿರ್ಧರಿಸಲ್ಪಡಬೇಕಾಗಿದೆ. ಇದು ಸಂಯುಕ್ತ ವ್ಯವಸ್ಥೆಯ ಸ್ವರೂಪದಲ್ಲಿ ನೀವು ಬರಿಬೇಕು. ಇನ್ನು ಭಾರತ ಒಕ್ಕೂಟ ವ್ಯವಸ್ಥೆ ಸಂವಿಧಾನಾತ್ಮಕವಾಗಿ ನಿರ್ಧರಿಸುವಂತಹ ಅಂಶಗಳಂತ ನಾವು ನೋಡಿದರೆ, ಭಾರತ ಒಕ್ಕೂಟ ವ್ಯವಸ್ಥೆ ಸಂವಿಧಾನಾತ್ಮಕವಾಗಿ ನಿರ್ಧರಿಸುವಂತಹ ಅಂಶಗಳು ಒಂದು ಲಿಖಿತ ಸಂವಿಧಾನ, ಲಿಖಿತ ಸಂವಿಧಾನ. ಆ ಪಾಯಿಂಟ್ಸ್ ಮಾತ್ರ ಗೊತ್ತಿದ್ದರೆ ಸಾಕು ನಿಮಗೆ ಇದರಲ್ಲಿ. ಯಾಕಂದರೆ ಅದು 5 ಅಂಕಕ್ಕೆ ಬಂದಾಗ ನಾವು ಎಲ್ಲವನ್ನು ಬರಿತಾ ಹೋಗಬೇಕಾದ್ರೆ 1.5 ಪುಟದಷ್ಟು ಬರೀಲಿಕ್ಕೆ ಬೇಗ ಆಗ್ತದೆ. ಅದರಿಂದ ಪಾಯಿಂಟ್ಸ್ಗಳು ಗೊತ್ತಿರಲಿ. ಒಕ್ಕೂಟ ವ್ಯವಸ್ಥೆ ಸಂವಿಧಾನಾತ್ಮಕವಾಗಿ ನಿರ್ಧರಿಸುವಂಥ ಅಂಶಗಳು ಲಿಖಿತ ಸಂವಿಧಾನ, ಸಂವಿಧಾನದ ಶ್ರೇಷ್ಠತೆ. 3 ಕಠಿಣ ಸಂವಿಧಾನ. 4 ಅಧಿಕಾರಗಳ ಹಂಚಿಕೆ, 4 ಅಧಿಕಾರಗಳ ಹಂಚಿಕೆ. 5 ಸ್ವತಂತ್ರ ನ್ಯಾಯಾಂಗ, ಸ್ವತಂತ್ರ ನ್ಯಾಯಾಂಗ. 6 ದ್ವಿಸದನ ಶಾಸಕಾಂಗ, 6 ದ್ವಿಸದನ ಶಾಸಕಾಂಗ. ಇನ್ನು ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಬಲಿಷ್ಠ ಅಥವಾ ಪ್ರಬಲತೆಯನ್ನು ನೋಡಿದರೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತಾನೆ. ಆ ಪಾಯಿಂಟ್ಸ್ಗಳು ಯಾವ್ದು ನೆನಪಲ್ಲಿದೆ ಅದನ್ನು ಬರಿತಾ ಹೋಗಿ ಅಷ್ಟೇ. ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ಬಲಿಷ್ಠತೆ ಅಥವಾ ಪ್ರಬಲತೆ: ಏಕನಾಗರಿಕತ್ವ, ಬಲಯುತವಾದ ಕೇಂದ್ರ ಸರ್ಕಾರ, ಕೇಂದ್ರ ರಾಜ್ಯಗಳಿಗೆ ಒಂದೇ ಸಂವಿಧಾನ, ರಾಜ್ಯಗಳ ಗಡಿ ಬದಲಾವಣೆ, ಪುನಃ ಹೆಸರಿಸುವ ಹಾಗೂ ರಚಿಸುವುದು, ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ, ತುರ್ತು ಪರಿಸ್ಥಿತಿಯ ಅಧಿಕಾರಗಳು, ಅಖಿಲ ಭಾರತೀಯ ಸೇವೆಗಳು, ರಾಜ್ಯಸಭೆಯಲ್ಲಿ ರಾಜ್ಯಗಳಿಗೆ ಅಸಮಾನ ಪ್ರಾತಿನಿಧ್ಯ.
ರಾಷ್ಟ್ರಪತಿಯಿಂದ ರಾಜ್ಯಪಾಲರ ನೇಮಕ, ಮಹಾಲೆಕ್ಕ ತಪಾಸಿಗರು, ರಾಷ್ಟ್ರಪತಿಯಿಂದ ಶ್ರೇಷ್ಠ ನ್ಯಾಯಾಲಯದ ನ್ಯಾಯಾಧೀಶರನ್ನು ಮತ್ತು ಚುನಾವಣೆ ಆಯೋಗವನ್ನು ನೇಮಕ ಮಾಡುವುದು, ಸರಳ ಸಂವಿಧಾನ, ರಾಜ್ಯಪಟ್ಟಿಯ ರಾಜ್ಯ ಮಂಡಳಿಯ ಮೇಲೆ ಅಧಿಕಾರ, ರಾಜ್ಯದ ಕಾನೂನಿನ ಮೇಲೆ ನಿಯಂತ್ರಣ, ರಾಜ್ಯಗಳ ಹಣಕಾಸಿನ ಅಭದ್ರತೆ, ರಾಜ್ಯದ ಹಣಕಾಸಿನ ಅಭದ್ರತೆಯಾಗಿರುವಂಥದ್ದು. ಇವಿಷ್ಟು ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ಬಲಿಷ್ಠತೆ. ಇವಿಷ್ಟನ್ನು ನೀವೇನು ಮಾಡಬೇಕು, ಈಗ ಭಾರತ ಸಂಯುಕ್ತ ಪದ್ಧತಿಯ ಅರ್ಥ ಅಂತ ಕೇಳಿದಾಗ ಬರೀಬೇಕು. ಮೊದಲಿಗೆ ಅರ್ಥವನ್ನು ಬರೀರಿ. ಅಂದರೆ ಇದು ನಮ್ಮ ಒಂದು ಸಮಾಜದ ಭಾಷೆ, ಸಂಸ್ಕೃತಿ, ಬುಡಕಟ್ಟು ಇತ್ಯಾದಿ ಎಲ್ಲವನ್ನು ವಿಚಾರವನ್ನು ಮಾಡುವಂಥದ್ದು, ಎಲ್ಲರನ್ನು ಏಕತೆಯನ್ನು ಸಾಧಿಸುವಂಥದ್ದು ಭಾರತದ ಸಂಯುಕ್ತ ಪದ್ಧತಿಯಲ್ಲಿ. ಈ ಸಂಯುಕ್ತ ಪದ್ಧತಿ ಅಂತ ಬಂದಾಗ ಅದು ಒಕ್ಕೂಟದಿಂದ ಕೂಡಿರ್ತದೆ. ಅಂದರೆ ಒಕ್ಕೂಟದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳ ವಿಷಯ ವಿಭಜನೆಯಲ್ಲಿ ನಾವು ಕಾಣ್ತೇವೆ. ಅದರ ಲಕ್ಷಣ ಅಂತ ನೋಡಿದರೆ ಸಂವಿಧಾನದ ಶ್ರೇಷ್ಠತೆ, ನಿರ್ಧರಿತ ಕ್ಷೇತ್ರದಲ್ಲಿ ಅಧಿಕಾರದ ವಿಭಜನೆ, ಒಕ್ಕೂಟದ ನ್ಯಾಯಾಂಗ. ನಂತರ ಸಂಯುಕ್ತ ವ್ಯವಸ್ಥೆ ಸ್ವರೂಪದ ಲಕ್ಷಣದ ತತ್ವಗಳನ್ನು ಬರೀರಿ. ಸ್ವರೂಪದ ತತ್ವಗಳು ಎರಡು ಬಗೆಯ ಸರ್ಕಾರ ಇದೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ. ಎರಡೂ ಕೂಡ ಸಂವಿಧಾನದ ಮೂಲಕವೇ ಹಂಚಿಯಾಗಿರ್ತದೆ ಅದರ ಅಧಿಕಾರ. ಎರಡು ಬಗೆಯ ಸರ್ಕಾರಗಳಿಗೂ ತನ್ನದೇ ಆದ ಬೇರೆ ಬೇರೆ ಕ್ಷೇತ್ರ ಇದೆ. ತನ್ನ ಕಾರ್ಯವನ್ನು ನಿರ್ವಹಿಸುವಂಥದ್ದು ಕೂಡ ಅದು ಎರಡೂ ಸರ್ಕಾರಗಳು ಸ್ವಯಂ ಕಾರ್ಯನಿರ್ವಹಣೆಯನ್ನು ಮಾಡ್ತದೆ. ಕೊನೆಯದಾಗಿ ರಾಷ್ಟ್ರದ ಯಾವುದೇ ನಾಗರಿಕನಿಗೂ ಸರ್ಕಾರಗಳ ಕಾರ್ಯನಿರ್ವಹಣೆ ಹಾಗೆಯೇ ಅಧಿಕಾರದ ಬಗ್ಗೆ ತಕರಾರಿದ್ದರೆ ಅವುಗಳು ನ್ಯಾಯಾಂಗದಲ್ಲಿ ನಿರ್ಧರಿಸಲ್ಪಡಬೇಕಾಗಿದೆ ಅನ್ನುವಂಥದ್ದು ಬರೆದಿ. ನಂತರ ಒಂದು ಒಕ್ಕೂಟ ವ್ಯವಸ್ಥೆ ಸಂವಿಧಾನಾತ್ಮಕವಾಗಿ ನಿರ್ಧರಿಸುವ ಅಂಶಗಳನ್ನು ಕೆಲವೊಂದು ಬರೆಯಿರಿ. ಲಿಖಿತ ಸಂವಿಧಾನ ಇರ್ಬೋದು, ಸಂವಿಧಾನದ ಶ್ರೇಷ್ಠತೆ, ಕಠಿಣ ಸಂವಿಧಾನ, ಅಧಿಕಾರಗಳ ಹಂಚಿಕೆ, ಸ್ವತಂತ್ರ ನ್ಯಾಯಾಂಗ, ದ್ವಿಸದನ ಶಾಸಕಾಂಗ, ಅದನ್ನು ಬರ್ಕೊಳ್ಳಿ. ಮತ್ತು ಸ್ವಲ್ಪ ಇತ್ತೀಚಿನ ಪ್ರವೃತ್ತಿಯಲ್ಲಿರುವಂಥ ಪಾಯಿಂಟ್ಸ್ ನೆನಪಿದ್ರು ಬರೀರಿ. ತುರ್ತು ಪರಿಸ್ಥಿತಿ ಅಧಿಕಾರ ಇರ್ಬೋದು, ಮಹಾಲೆಕ್ಕ ತಪಾಸಿಗರಿರ್ಬೋದು, ಸರಳ ಸಂವಿಧಾನ, ಆಮೇಲೆ ರಾಜ್ಯಸಭೆಯ ರಾಜ್ಯದ ಕಾನೂನಿನ ಮೇಲೆ ನಿಯಂತ್ರಣ, ರಾಜ್ಯಗಳ ಹಣಕಾಸಿನ ಅಭದ್ರತೆ, ಅದನ್ನೆಲ್ಲ ಪಾಯಿಂಟ್ಸನ್ನು ತಗೊಳ್ಳಿ. ನಂತರ ನಾವು ನೋಡಬೇಕಾಗಿರುವಂಥದ್ದು ಘಟಕ 6ರಲ್ಲಿ ಯಾವ ಪ್ರಶ್ನೆ ಬಂದಿದೆ. ಘಟಕ 6ರಿಂದ ಯಾವುದೇ ಮುಖ್ಯವಾದ ಪ್ರಶ್ನೆಗಳಿಲ್ಲ. ಇನ್ನು ಬರುವಂಥದ್ದು block 2ರಲ್ಲಿ. block 2ರನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗುವಾಗ ಈಗ ಸಂಪೂರ್ಣ block 1ನ್ನು ನಾವು ಮುಗಿಸಿದ್ದೇವೆ. ಈ block 1ರಲ್ಲಿರುವಂತಹ ಎಲ್ಲ ಪ್ರಶ್ನೆಗಳು ಕೂಡ ಮುಖ್ಯವಾದ ಪ್ರಶ್ನೆಗಳನ್ನು ನಾವೀಗ ತಿಳ್ಕೊಂಡಿದ್ದೇವೆ ಸ್ನೇಹಿತರೆ. block 1ನ್ನು ಓದಲಿಕ್ಕೆ ಆರಂಭ ಮಾಡಿ. ಮತ್ತೊಮ್ಮೆ ಮುಖ್ಯವಾದ ಪ್ರಶ್ನೆಗಳನ್ನು ಹೇಳ್ತೇನೆ, ಅದನ್ನು ಪಾಯಿಂಟ್ಸನ್ನು ಬರ್ಕೊಂಡು ಓದ್ಕೊಳ್ಳಿ. 1, ಸಂವಿಧಾನದ ರಚನೆ. 2, ಸಂವಿಧಾನದ ಲಕ್ಷಣಗಳು. 3, ಮೂಲಭೂತ ಹಕ್ಕುಗಳು. 4, ಮೂಲಭೂತ ಕರ್ತವ್ಯಗಳು. 5, ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಪ್ರಾಮುಖ್ಯತೆಗಳು. 6, ರಾಜ್ಯ ನೀತಿಯ ನಿರ್ದೇಶನ ತತ್ವ ಮತ್ತು ಮೂಲಭೂತ ಹಕ್ಕುಗಳ ನಡುವಿನ ಇರುವಂತಹ ಸಂಬಂಧಗಳು. 7, ಭಾರತದ ಸಂಯುಕ್ತ ವ್ಯವಸ್ಥೆ. 7, ಭಾರತದ ಸಂಯುಕ್ತ ವ್ಯವಸ್ಥೆ. ಒಟ್ಟು 7 ವಿಚಾರಗಳು, 7 ಮುಖ್ಯವಾದ ಪ್ರಶ್ನೆಗಳು block 1ರಿಂದ ಬರ್ತದೆ. ಆದ್ದರಿಂದ block 1ರಲ್ಲಿರುವಂಥ ಈ 7 ಪ್ರಶ್ನೆಗಳನ್ನು ಕೂಡ ಕಲೀರಿ ಸ್ನೇಹಿತರೆ. ಇದರಲ್ಲಿ ಯಾವುದಾದ್ರೂ 2 ಪ್ರಶ್ನೆಗಳು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲೇ ಇದ್ದೇ ಇರುವಂತಹ ಒಂದು ಪ್ರಶ್ನೆ ಆಗಿರ್ತದೆ. ಆದ್ದರಿಂದ ಈ 7 ಮುಖ್ಯವಾದ ಪ್ರಶ್ನೆಗಳನ್ನು, ಅದರ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ಈಗ ಇನ್ನು ಪರೀಕ್ಷೆಗೆ ತುಂಬಾ ಸಮಯ ಇರುವುದರಿಂದ ನೀವೇನು ಮಾಡಿ ಅಂತ ಈಗಲೇ ಓದಬೇಕು ಅಂತ ನಾನು ಹೇಳೋದಿಲ್ಲ, ಈಗಲೇ ಕಲಿಬೇಕು ಅಂತ ಇಲ್ಲ. ನೀವೇನು ಮಾಡಿ, ಈಗ ಪಾಯಿಂಟ್ಸನ್ನು ಮಾಡ್ಕೊಳ್ಳಿ. ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೊಳ್ಳಿ. ಪಾಯಿಂಟ್ಸ್ ಬುಕ್ ಅಂತ ಹೇಳಿದರೆ ನಿಮಗೆ ನಾನೊಂದು ತೋರಿಸ್ತೇನೆ. ಈಗ ಈ ರೀತಿಯ ಪಾಯಿಂಟ್ಸ್ ಬುಕ್ಕನ್ನು ತಗೊಳ್ಳಿ. ಪಾಯಿಂಟ್ಸ್ ಬುಕ್ ಅಂತ ಹೇಳಿದರೆ ನೀವು ತುಂಬಾ ಖರ್ಚು ಮಾಡಬೇಕು ಅಂತ ಇಲ್ಲ. ಈಗ 10 ರೂಪಾಯಿಗೆ ಈ ರೀತಿಯ ಬುಕ್ ಸಿಗ್ತದೆ ನೋಡಿ. ಇದು ನಮಗೆ ಸಾಕಾಗ್ತದೆ, ಒಂದು ವಿಷಯಕ್ಕೆ ಇದು ಸಂಪೂರ್ಣವಾಗಿ ಸಾಕು. ಯಾಕಂದರೆ ನಾವು ಇದರಲ್ಲಿ ವಿವರಣೆ ಬರೀಲಿಕ್ಕಿಲ್ಲ, ಇದರಲ್ಲಿ ಕೇವಲ ಪಾಯಿಂಟ್ಸನ್ನು ಬರೆಯುವಂಥದ್ದು. ಆದ್ದರಿಂದ ಇದನ್ನು ತಗೊಳ್ಳಿ, ಇದೇನು ದೊಡ್ಡ ಖರ್ಚಿಲ್ಲ, ಇದಕ್ಕೆ 10 ರೂಪಾಯಿ ಇರುವಂಥದ್ದು. ಈ ರೀತಿಯ ಒಂದು ರಫ್ ಬುಕ್ಕನ್ನು ತಗೊಳ್ಳಿ. ಇದು ನೀವು ಪಾಯಿಂಟ್ಸ್ ಬುಕ್ಕಾಗಿ ಮಾಡ್ಕೊಳ್ಳಿ. ಪಾಯಿಂಟ್ಸ್ ಆಗಿ ಮಾಡಿಕೊಂಡು ಇದರಲ್ಲಿ ಮೊದಲಿಗೆ ಹಾಕ್ಕೊಳ್ಳಿ. ಇದು ತೃತೀಯ ಬಿ.ಎ ರಾಜ್ಯಶಾಸ್ತ್ರ ಕೋರ್ಸ್ 3 ಅಂತ ಬರ್ಕೊಳ್ಳಿ. ಅದಾದ ನಂತರ ಪ್ರಶ್ನೆ 1, ಮುಖ್ಯವಾದ ಪ್ರಶ್ನೆಗಳನ್ನು ಮಾತ್ರ ನಾವು ಬರೆಯೋದ್ರಿಂದ ನಮಗೆ ಆ ಪುಸ್ತಕಗಳು ಸಾಕಾಗ್ತದೆ. ಹಾಗೆ ನಾವು ವಿವರಣೆ ಎಲ್ಲ ಬರೀಲಿಕ್ಕಿಲ್ಲ, ನಾವು ಪಾಯಿಂಟ್ಸ್ಗಳನ್ನು ಮಾತ್ರ ಬರೆಯೋದ್ರಿಂದ ನಮಗೆ ಆ ಬುಕ್ಕು ಖಂಡಿತವಾಗಿಯೂ ಸಾಕಾಗ್ತದೆ. ಆದರೆ ಯಾರಿಗೆಲ್ಲ ಆ ರೀತಿ ಪುಸ್ತಕದಲ್ಲಿ ಬರೆದು ಓದಲಿಕ್ಕೆ ಇಷ್ಟ ಇಲ್ವೋ ಟೆಕ್ಸ್ಟ್ ಬುಕ್ಕಲ್ಲಿ ಓದ್ಕೊಳ್ಬೋದು. ಆದರೆ ಪುಸ್ತಕಗಳು ಯಾರಿಗೆ ಸಿಗಲಿಲ್ವೋ ಅಥವಾ ಇನ್ನೂ ಸಮಯ ಇದೆ ಅಂತ ಆದರೆ ನೀವು ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡು ಈಗಲೇ ಪಾಯಿಂಟ್ಸನ್ನು ಬರ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಸುಲಭ ಆಗ್ತದೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡಿಕೊಂಡ್ರೆ ಅದರಲ್ಲಿ ಬರೀರಿ ಸಂವಿಧಾನದ ರಚನೆ ಅಂತ ಬರೆದು ಅದರಲ್ಲಿರುವಂಥ ಪಾಯಿಂಟ್ಸನ್ನು ಮಾತ್ರ ಬರೀರಿ. ನಂತರ ಭಾರತ ಸಂವಿಧಾನ ಲಕ್ಷಣ ಅಂತ ಬರೀರಿ, ಅದಕ್ಕಿರುವಂಥ ಪಾಯಿಂಟ್ಸ್ಗಳನ್ನು ಮಾತ್ರ ಬರೀರಿ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನೀವು ಮೊದಲಿಗೆ ಕಲಿಬೇಕಾಗಿರುವಂಥ ಪಾಯಿಂಟ್ಸ್ಗಳು. ಪಾಯಿಂಟ್ಸ್ಗಳು ನೀವು ಸರಿಯಾಗಿ ಬಾಯ್ಪಾಠ ಮಾಡಿ ಆದರೂ ಕಲಿಬೇಕು ಅಥವಾ ಅರ್ಥ ಮಾಡಿಕೊಂಡಾದರೂ ಕಲಿಬೇಕು. ಕೆಲವರು ಅರ್ಥ ಮಾಡಿಕೊಂಡು ಪಾಯಿಂಟ್ಸನ್ನು ಕಲಿತಾರೆ, ಇನ್ನು ಕೆಲವರು ಬಾಯ್ಪಾಠ ಮಾಡಿ ಕಲಿತಾರೆ. ಇನ್ನೊಮ್ಮೆ ಏನಾಗ್ತದೆ ಅಂದರೆ ಈ ಪಾಯಿಂಟ್ಸ್ಗಳನ್ನು ಕಲಿತಷ್ಟು ಕೆಲವೊಮ್ಮೆ ಮರ್ತು ಹೋಗುವಂಥದ್ದು, ಪುನಃ ನೆನಪಿಗೆ ಬರುವುದಿಲ್ಲ ಅಂತ ಅನ್ನಿಸುವಂಥದ್ದು ಆಗ್ತದೆ. ಆದರೆ ಪದೇ ಪದೇ ಪಾಯಿಂಟ್ಸನ್ನು ಓದ್ತಾ ಇದ್ದರೆ ಖಂಡಿತವಾಗಿಯೂ ಕೂಡ ನೀವು ಪರೀಕ್ಷೆಗೆ ಬರೆಯುವಾಗ ಆ ಪಾಯಿಂಟ್ಸ್ಗಳು ನಿಮ್ಮ ನೆನಪಿಗೆ ಬರ್ತದೆ, ನಿಮ್ಮ ಬಾಯಿಗೂ ಕೂಡ ಆ ಉತ್ತರಗಳು ಬರ್ತಾನೆ ಹೋಗ್ತದೆ. ನಾವು ಅನಿಸುವಂಥದ್ದಷ್ಟೇ, ಓ ಅದು ನನಗೆ ನೆನಪಾಗ್ತಾ ಇಲ್ಲ, ನಾನು ಓದಿದೆಲ್ಲ ಮರ್ತೋಗ್ತದೆ ಅಂತ ಅನಿಸುವಂಥದ್ದು. ನೀವು ಪದೇ ಪದೇ ಓದಿದರೆ ನಿಮ್ಮ ಮನಸ್ಸು ಒಂದು ಕಂಪ್ಯೂಟರೇ ಆಗಿರ್ತದೆ. ಮನಸ್ಸು ಏನು ಮಾಡಿರ್ತದೆ, ಅದನ್ನು ಫೀಡ್ ಮಾಡಿರ್ತದೆ. ಆದರೆ ಅದನ್ನು ನಾವು ಹೆಚ್ಚು ಲವಲವಿಕೆಯಿಂದ ಇರುವಂತೆ ಮಾಡಿದರೆ ಆ ಉತ್ತರವನ್ನು ಅದು ನಮಗೆ ವಾಪಸ್ ಕೊಡ್ತದೆ ಸ್ನೇಹಿತರೆ. ಆದರೆ ಆ ಒಂದು ಶಕ್ತಿ ನಮ್ಮಲ್ಲಿದೆ. ನಾವು ಪ್ರತಿದಿನ ಅದಕ್ಕೆ ಒಂದು ತರಬೇತಿಯನ್ನು ಕೊಡ್ತಾ ಇರಬೇಕು. ಅಂದರೆ ನಮ್ಮ ಮನಸ್ಸಿಗೆ ನಾವು ಧೈರ್ಯವನ್ನು ತುಂಬಬೇಕು. ಆಗ್ತದೆ, ನಿನ್ನಿಂದ ಸಾಧ್ಯ, ನೀನು ಎಲ್ಲವನ್ನು ಕೂಡ ಸಾಧಿಸ್ತೀಯ ಎನ್ನುವಂಥದ್ದು ನಿಮಗೆ ನೀವೇ ಹೇಳ್ಕೊಳ್ಳಿ. ಯಾರು ಕೂಡ ಇಲ್ಲಿ ನಮ್ಮ ಜೊತೆಗೆ ನಿಲ್ಲೋದಿಲ್ಲ, ಅಥವಾ ಯಾರು ಕೂಡ ನಮಗೆ ಪ್ರತಿ ಕ್ಷಣ ಕ್ಷಣಕ್ಕೂ ಯಾರೂ ನಿಲ್ಲೋದಿಲ್ಲ. ಅದರಿಂದ ನಮಗೆ ನಾವೇ ನಿಂತ್ಕೊಳ್ಬೇಕು, ನಮಗೆ ನಾವೇ ಧೈರ್ಯ ತುಂಬಿಕೊಳ್ಬೇಕು, ನಮಗೆ ನಾವೇ ನಿಂತ್ಕೊಳ್ಬೇಕಾಗಿರುವಂಥ, ನಮ್ಮನ್ನು ನಾವೇ ಪ್ರೀತಿಸಬೇಕು ಮೊದಲು. ಅದರಿಂದ ನಾನು ಹೇಳುವಂಥದ್ದು ನಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಂಥದ್ದು. ಸಂಪೂರ್ಣವಾಗಿ ನಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳೋದು ನಾವುಗಳು ಮಾತ್ರ ಅಲ್ವಾ? ಆವಾಗ ನೀವು ಮನಸ್ಸಿಗೆ ಹೇಳಬೇಕು, ಇಲ್ಲ ನಿನ್ನಿಂದ ಸಾಧ್ಯ, ನೀನು ಎಲ್ಲವನ್ನೂ ಕೂಡ ಮಾಡ್ತೀಯ, ನಿನಗೆ ಆಗ್ತದೆ, ನಿನಗೆ ಎಲ್ಲವೂ ಕೂಡ ನೆನಪಲ್ಲಿ ಕೂಡ ಬರ್ತದೆ, ನೀನೇನು ಮಾಡು, ತಯಾರಿಯನ್ನು ಮಾಡು, ಆ ಪಾಯಿಂಟ್ಸ್ಗಳನ್ನು ಬರ್ಕೋ, ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೋ, ಅದರಲ್ಲಿ ಇಂಪಾರ್ಟೆಂಟ್ ಯಾವ ಪ್ರಶ್ನೆಗಳಿದೆ ಅವಷ್ಟನ್ನು ಮಾತ್ರ ಬರೀ, ಅದಕ್ಕಿರುವಂಥ ಪಾಯಿಂಟ್ಸ್ಗಳನ್ನಷ್ಟೇ ಬರೀ ಸಾಕು. ಇಷ್ಟನ್ನು ಮಾಡಿ ಇಟ್ಕೊಳ್ಳಿ. ಇಷ್ಟು ಮಾಡಿ ಇಟ್ಕೊಂಡ ನಂತರ ನಿಮಗೆ ಕೆಲಸ ಓದುವ ಕೆಲಸ, ಆ ಪಾಯಿಂಟ್ಸ್ಗಳನ್ನು ಬಾಯ್ಪಾಠ ಮಾಡುವಂಥ ಕೆಲಸ. ಈಗ ಭಾರತ ಸಂವಿಧಾನ ಲಕ್ಷಣ ಅಂತ ಹೇಳಿ ಅದರಲ್ಲಿರುವಂಥ 14 ಪಾಯಿಂಟ್ಸ್ಗಳನ್ನು ಬಾಯ್ಪಾಠ ಮಾಡುವಂಥದ್ದು ಅಥವಾ ಅರ್ಥ ಮಾಡಿಕೊಂಡು ಹೇಳುವಂಥದ್ದು. ಈ ಎಲ್ಲ ಪಾಯಿಂಟ್ಸ್ಗಳನ್ನು ಕಲಿತ ನಂತರ ಆ ಪಾಯಿಂಟ್ಸ್ನ ಒಳಗಡೆ ವಿವರಣೆ ಏನಿದೆ, ಏನೆಲ್ಲ ವಿವರಣೆಯನ್ನು ಬರಿಬೋದು ಎನ್ನುವಂಥದ್ದು ನೋಡಿಕೊಳ್ಳುವಂಥದ್ದು, ವಿವರಣೆಯನ್ನು ನೋಡಿಕೊಳ್ಳುವಂಥದ್ದು, ಪಾಯಿಂಟ್ಸ್ಗಳನ್ನು ಕಲಿಯುವಂಥದ್ದು. ಈ ರೀತಿಯಾಗಿ ಮಾಡಿಕೊಂಡ್ರೆ ಯಾವ ವಿಷಯವೂ ಕೂಡ ಕಷ್ಟ ಇಲ್ಲ ಸ್ನೇಹಿತರೆ. ನಾವು ತೃತೀಯ BA ರಾಜ್ಯಶಾಸ್ತ್ರದಿಂದ ಈಗ ಅಭ್ಯಾಸವನ್ನು ಆರಂಭ ಮಾಡಿದ್ದೇವೆ. ಒಂದೊಂದೇ ವಿಷಯವನ್ನು ಅಭ್ಯಾಸ ಮಾಡ್ತಾ ಹೋಗುವ, ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಓದ್ಕೊಂಡು ಹೋದರೆ ತುಂಬಾ ಅದು ಕಷ್ಟ ಅಂತ ಅನಿಸ್ತದೆ. ಒಂದೊಂದನ್ನೇ ತಯಾರಿಯನ್ನು ಮಾಡ್ಕೊಂಡು ಹೋಗುವ. ಈಗ ನಾವು ತೃತೀಯ BA ರಾಜ್ಯಶಾಸ್ತ್ರದಲ್ಲಿ ಕೋರ್ಸ್ 3 ಮೊದಲಿಗೆ ಮುಗಿಸಿ ಬಿಡುವ. ಕೋರ್ಸ್ 3 ಮುಗಿಸಿದ ನಂತರ ಇತಿಹಾಸ ತಗೊಳ್ಳುವ, ಇತಿಹಾಸದ ಕೋರ್ಸ್ 3 ಕೂಡ ಮುಗಿಸಿಬಿಡುವ. ನಂತರ ಸಮಾಜಶಾಸ್ತ್ರದ ಕೋರ್ಸ್ 3, ಒಂದೊಂದೇ ಪುಸ್ತಕವನ್ನು ಇದೇ ರೀತಿಯಾಗಿ ಮುಗಿಸಿಬಿಡುವ. ಈ ರೀತಿಯಾಗಿ ಮಾಡಿಕೊಂಡು ಓದಿದರೆ ನಾವು ಎಲ್ಲ ತಯಾರಿಯನ್ನು ಮಾಡಿದ ಹಾಗೆ ಆಗ್ತದೆ. ನಂತರ ಮುಂದೆ ಬರುವಂತಹ ದಿನಗಳಲ್ಲಿ ತುಂಬಾ ಸುಲಭ ಅನ್ನಿಸ್ತದೆ. ಕೆಲವೊಮ್ಮೆ ಏನಾಗ್ತದೆ ನೋಡಿ, ಈಗ ಪರೀಕ್ಷೆ ಸಮಯದಲ್ಲಿ ಮನೆಗಳಲ್ಲಿ ಫಂಕ್ಷನ್ ಇರುವಂಥದ್ದು, ಅಥವಾ ನಮ್ಮ ಹತ್ತಿರದವರ ಒಂದು ಸಂಬಂಧದಲ್ಲಿ ಫಂಕ್ಷನ್ ಇರುವಂಥದ್ದು, ಆ ಸಮಯದಲ್ಲೆಲ್ಲ ನಮಗೆ ಓದಲಿಕ್ಕೆ ಆಗುವುದಿಲ್ಲ. ಆದರೆ ನಮ್ಮ ಮನಸ್ಸಿಗೆ ಏನನ್ನಿಸ್ತದೆ ಅಂತ ಹೇಳಿದರೆ, ಪರೀಕ್ಷೆ ಹತ್ತಿರ ಬರ್ತಾ ಇದೆ, ಆದರೆ ನನಗಿನ್ನೂ ಓದಿ ಆಗಲಿಲ್ಲ ಎನ್ನುವಂಥ ಚಿಂತೆ ಕಾಡ್ತದೆ ಅಲ್ವಾ? ಈಗಲೇ ತಯಾರಿಯನ್ನು ಮಾಡಿಕೊಂಡ್ರೆ ಆ ರೀತಿಯ ಫಂಕ್ಷನ್ಗಳಿದ್ರೂ ಕೂಡ ನಾವು ಹೋಗಿ ಬಂದು ಒಮ್ಮೆ ಮೇಲಿಂದ ಮೇಲೆ ನೋಡಿಕೊಂಡ್ರೂ ಕೂಡ ನಮಗೆ ಸಾಕಾಗ್ತದೆ. ಆಗ ನಮ್ಮ ಮನಸ್ಸಿಗೆ ಧೈರ್ಯ ಇರ್ತದೆ, ಇಲ್ಲ ನಾನು ತಯಾರಿಯನ್ನು ಮಾಡ್ಕೊಂಡಿದ್ದೇನೆ, ನಾನು ಓದ್ಕೊಂಡಿದ್ದೇನೆ, ಆದ್ದರಿಂದ ಏನೂ ಕೂಡ ಹೆದರಿಕೆ ಇಲ್ಲ, ನಾನು ಆರಾಮದಲ್ಲಿ ಎಲ್ಲವನ್ನು ಕೂಡ ನಿಭಾಯಿಸ್ಬೋದು, ನಾನು ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆಯಬಲ್ಲೆ ಎನ್ನುವಂತಹ ಒಂದು ಧೈರ್ಯ ನಿಮ್ಮಲ್ಲಿ ಬರ್ತದೆ. ಅದರಿಂದ ತಯಾರಿಯನ್ನು ಮಾಡಿಕೊಳ್ಬೇಕು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋದಲ್ಲಿ block 2ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ಓದ್ತಾ ಹೋಗುವ. ಇದರಲ್ಲಿ ಈಗಾಗಲೇ ನಾನು ಹೇಳಿರುವಂಥದ್ದನ್ನು ಬರ್ಕೊಳ್ಳಿ ಸ್ನೇಹಿತರೆ. ಈ 7 ಪ್ರಶ್ನೆಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು, ಸ್ಕಿಪ್ ಮಾಡಬೇಡಿ. ಅಷ್ಟನ್ನು ಬರೆದು ಪಾಯಿಂಟ್ಸನ್ನು ಕೂಡ ಬರೆದು ರೆಡಿ ಮಾಡಿ. ಇವತ್ತಿಗೆ ನೀವು ಎಷ್ಟನ್ನು ಓದ್ಕೊಳ್ಳಿ. ನಂತರದ ವಿಡಿಯೋದಲ್ಲಿ, ನಂತರದ ದಿನಗಳಲ್ಲಿ ನಾನು block 2ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಧನ್ಯವಾದಗಳು.